Hi, welcome back my YouTube channel Santhu Gubbi Goodu. ಇವತ್ತಿನ ವಿಡಿಯೋದಲ್ಲಿ ಮೈಸೂರು ಫುಲ್ ಒಂದು streetshoping ರೌಂಡ್ ಹಾಕೋಣ ಬನ್ನಿ. ಇವಾಗ ನಾನು city bus stand road cross ಮಾಡ್ತಾ ಇದ್ದಂಗ್ಲೇನೆ streetshoping start ಆಗುತ್ತೆ. ನೋಡ್ತಾ ಇರ್ಬೋದು, ಇದೆಲ್ಲ ಪುಟಾಣಿ ಮಕ್ಕಳದು ಟೀ ಶರ್ಟು ಮತ್ತೆ ಪ್ಯಾಂಟು, ಟವಲ್ಸು, ಕರ್ಚಿಫ್ಸು ಎಲ್ಲ ಸ್ಟಾರ್ಟ್ ಆಗುತ್ತೆ. ಈಗೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಹಾಕೋದು. ಮತ್ತೆ ಈ ಕಡೆ ಶಾಪ್ಗಳಲ್ಲೆಲ್ಲ ಸೀರೆಗಳು ಇರುತ್ತೆ, ಪೌಚು ಮತ್ತೆ ಈ ತರ ಪರ್ಸ್ಗಳು, ಹ್ಯಾಂಡ್ ಬ್ಯಾಗು ಎಲ್ಲ ಸಿಗುತ್ತೆ. ಮತ್ತೆ ನೋಡ್ತಾ ಇರ್ಬೋದು ಫುಟ್ವೇರ್ಸು ಚೆನ್ನಾಗಿದೆ ಅಲ್ಲ, ಫುಟ್ವೇರ್ಸು ಎಲ್ಲ ಅಫಿಷಿಯಲ್ ಲುಕ್ಕೇ ಕೊಡ್ತಾ ಇದೆ. ಮತ್ತೆ ಈ ತರ ಪರ್ಸ್ಗಳು ಎಲ್ಲ ಹಂಡ್ರೆಡ್ ರುಪೀಸ್ ಅಷ್ಟೇನೆ, ಫುಟ್ವೇರ್ಸು ಅಷ್ಟೇನೆ ಹಂಡ್ರೆಡ್ ರುಪೀಸ್, ಒನ್ ಫಿಫ್ಟಿ ಆ ಥರ ಬಾರ್ಗಿನ್ ಮಾಡಿ ತಗೊಂಡಂಗೆ ನಾವು. ಮತ್ತೆ ಇದೆಲ್ಲ ಫ್ಯಾನ್ಸಿ ಐಟಮ್ಸು, ರಿಬ್ಬನ್ನು, ಅಪ್ಪು, ಕ್ಲಿಪ್ಸು, ಸ್ಟಿಕ್ಕರು, ಮತ್ತೆ ನೇಲ್ ಪಾಲಿಶು, ಮೆಹಂದಿ ಈ ಥರ ಎಲ್ಲ ಸಿಗುತ್ತೆ ಸ್ಟಿಕ್ಕರ್ಸು. ಮತ್ತೆ ಈ ಥರ ಕುರ್ತಾಸ್ ಎಲ್ಲ ಟೂ, ಈ ಥರ ಲಾಂಗ್ ಕುರ್ತಾಸ್ ಅಂದರೆ ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ ಹೇಳ್ತಾರೆ ಅವರು. ನಾವು ಬಾರ್ಗಿನ್ ಮಾಡಿ ತಗೊಳ್ಳೋದ್ರಲ್ಲಿರೋದು ನಾವು ಟೂ ಹಂಡ್ರೆಡು ಟೂ ಫಿಫ್ಟಿಗೆಲ್ಲ ತಗೋಬೋದು. ಇದು ಕ್ವಾಲಿಟಿನೂ ಅಷ್ಟೇ, ಕ್ವಾಲಿಟಿ ಕಡಿಮೆ ಇದೆ, ಅಮೌಂಟ್ ಪ್ರೈಸ್ ಕಡಿಮೆ ಇದೆ ಅಂದ್ಬಿಟ್ಟು ಕ್ವಾಲಿಟಿನೂ ಕಡಿಮೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ನಾವು ಅದನ್ನ ಸೆಲೆಕ್ಟ್ ಮಾಡೋದ್ರಲ್ಲಿರೋದು. ಕ್ವಾಲಿಟಿ ಇಲ್ಲದೆ ಇರೋದು ಇರುತ್ತೆ, ಕ್ವಾಲಿಟಿ ಇರೋದೂ ಇರುತ್ತೆ. ನಾವು ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು, ಹುಡ್ಕಿ ನಾವು ತಗೋಬೇಕು. ವಾಚ್ ಎಲ್ಲ ನೋಡ್ತಾ ಇರ್ಬೋದು, ಇದೂ ಅಷ್ಟೇನೆ. ಮತ್ತೆ ಮ್ಯಾಟ್ಸ್ ಎಲ್ಲ, ಡೋರ್ ಮ್ಯಾಟ್ ಎಲ್ಲ ಇದೆಯಲ್ಲ, ನೂರು ರೂಪಾಯಿಗೆ ನಾಲ್ಕಂತೆ ಇದು, ತಗೋಬೋದು, ಪರವಾಗಿಲ್ಲ. ಮತ್ತೆ ಈ ಥರ ಮನೆ ಐಟಮ್ಸು ಈ ಥರ ಎಲ್ಲ ಇರುತ್ತೆ, ಅದೆಲ್ಲ ಹತ್ತತ್ತು ರೂಪಾಯಿ ಅಷ್ಟೇನೆ ಇರೋದು. ಮತ್ತೆ ಇಲ್ಲಿ ವಾಟರ್ ಬಾಟಲ್ಸ್ ಎಲ್ಲ ಇದೆ, ಇದೂ ಅಷ್ಟೇ ಫಿಫ್ಟಿ ರುಪೀಸ್ ಹೇಳ್ತಾ ಇದ್ದಾರೆ. ಅಲ್ಲಿ ಒಬ್ರು ಬಾರ್ಗಿನ್ ಮಾಡಿ ತಗೋತಾ ಇದ್ರು, ಕಡಿಮೆಗೂ ಕೊಡ್ತಾರೆ. ನೋಡ್ತಾ ಇರ್ಬೋದು, ಫುಟ್ವೇರ್ಸ್ಗಂತೂ ಬರನೇ ಇಲ್ಲ, ಫುಲ್ಲು ಫುಟ್ವೇರ್ಸು ಮತ್ತೆ ಕುರ್ತಾಸು, ಟಾಪ್ಸು ಅನ್ನೋಂತೂ ಲೆಕ್ಕವೇ ಇಲ್ಲ. ಎಷ್ಟು ಶಾಪ್ ಆಗುತ್ತೆ ಅಂದ್ಬಿಟ್ಟು ನೀವೇ ಕಮೆಂಟ್ ಮಾಡಿ ನನಗೆ, ಅಷ್ಟು ಲೆಕ್ಕ ಇಲ್ಲದೆ ಇರೋಷ್ಟು. ಮತ್ತೆ ಸ್ಟೀಲ್ ಐಟಮ್ಸು ಇರುತ್ತೆ, ಕಿಚನ್ ಐಟಮ್ಸು. ಮತ್ತೆ ಈ ಕಡೆ ಫ್ರೂಟ್ಸು ಇಟ್ಟಿರ್ತಾರೆ, ತಗೋಬೋದು ನಾವು ಬೇರೆ ಕಡೆ ತಗೊಳ್ಳೋದ್ಕಿಂತ ಕಡಿಮೆಗೆ ತಗೋಬೋದು. ಫುಟ್ವೇರ್ಸ್ ಅಂತೂ ಲೆಕ್ಕನೇ ಇಲ್ಲ. ಶಾಪಲ್ಲಿ ಹೋದ್ರೆ ನಾವು ಡಿಸೈನ್ಸೇ ತೋರ್ಸಲ್ಲ, ಇಲ್ಲಂತೂ ಡಿಸೈನ್ಸ್ಗೆ ಬರ್ವೇ ಇಲ್ಲ, ಆ ಥರ ಇದೆ ಡಿಸೈನ್ಸ್ ಕಲೆಕ್ಷನ್ ಅಂತೂ ನಾವು ಹುಡ್ಕೋದೇ ಬೇಡ ಹಂಗೆ. ಅಂಬ್ರೆಲ್ಲಾಸ್ ಎಲ್ಲ ಹಂಡ್ರೆಡ್ ರುಪೀಸು. ಮತ್ತೆ ವೆರೈಟಿ ಆಫ್ ಮಸಾಲ ಐಟಮ್ ಸಿಗುತ್ತೆ, ಎಲ್ಲ ಪ್ರತಿಯೊಂದು ಮಸಾಲ ಐಟಮ್ಸು ಸಿಗುತ್ತೆ.
ಆಮೇಲೆ ಇದು ಕಿಟ್ ಬ್ಯಾಗ್ಸು, ಮತ್ತೆ school bag, college bag, hand bag, ಈ ತರ ಎಲ್ಲ ಬ್ಯಾಗುನು ವೆರೈಟಿ ಆಫ್ ರೇಟ್ ಅಲ್ಲಿ ಇರುತ್ತೆ. ಯಾವ್ಯಾವ ಬ್ಯಾಗ್ ತಗೋತೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ರೇಟುನು. ಮಕ್ಕಳು ಲಂಚ್ ಬಾಕ್ಸು, ವಾಟರ್ ಬಾಟಲ್ಸು ಮತ್ತೆ ಕಿಚನ್ ಐಟಮ್ಸು ಎಲ್ಲ ಸಿಗುತ್ತೆ. ಮತ್ತೆ ಈ ತರ ಇಲ್ಲಿ ಪಿಂಕ್ ಕಲರ್ ಶೂ ಕಾಣಿಸ್ತಾ ಇದೆಯಲ್ಲ, ಆ ಶೂ ತಗೊಂಡೆ ನಾನು. ತ್ರೀ ಫಿಫ್ಟಿ ಹೇಳಿದ್ರು, ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟು ತಗೊಂಡೆ. ಅದೇ ಶೂನ ನಾನು ಮಾಲಲ್ಲಿ ಹೋಗಿ ಕೇಳಿದ್ದೆ, ಅದು ಸಿಕ್ಸ್ ಹಂಡ್ರೆಡ್ ಮಾಲಲ್ಲಿ ರೇಟ್ ಹಾಕಿದ್ರು, ಸಿಕ್ಸ್ ಹಂಡ್ರೆಡ್ ರುಪೀಸ್ ರೇಟ್ ಹಾಕಿದ್ರು ಅದರಲ್ಲಿ. ಇದರಲ್ಲಿ ತ್ರೀ ಹಂಡ್ರೆಡ್ಗೆ ಸಿಗ್ತಾ ಇದೆ. ಸ್ಲಿಪ್ಪರ್ಸ್ ನೋಡ್ತಾ ಇರ್ಬೋದು, ಎಷ್ಟು ಅಫಿಷಿಯಲ್ ಲುಕ್ ಕೊಡುತ್ತೆ ಅದು, ಆ ತರ ಇದೆ. ಅದೆಲ್ಲ ಹಂಡ್ರೆಡು ಒನ್ ಫಿಫ್ಟಿ ರುಪೀಸ್ ಎಲ್ಲ ಸಿಗುತ್ತೆ. ಮತ್ತೆ ಈ ತರ ಕರ್ಚೀಫ್ ಎಲ್ಲ ನೂರು ರೂಪಾಯಿಗೆ ಆರು ಸಿಗುತ್ತೆ. ಮತ್ತೆ ಹಿಂಗೆ ಟವಲ್ಸ್ ಎಲ್ಲ ನೂರು ರೂಪಾಯಿಗೆ ನಾಲ್ಕು, ಮೂರು, ಎರಡು ಆ ತರ ಸಿಗುತ್ತೆ. ಮತ್ತೆ ಪ್ಯಾಂಟ್ಗಳು, ಕುರ್ತಾಸು ಅಂತೂ ಲೆಕ್ಕನೇ ಇಲ್ಲ, ಆ ತರ ಇದೆ. ಮತ್ತೆ ವೇಲ್ಸು ಈ ತರ hundred rupees, fifty rupees ವೇಲ್ಸು ನೋಡ್ತಾ ಇರ್ಬೋದು. ಎಷ್ಟು ಕಣ್ಣಿಗೆ ಒಂಥರ ಹಬ್ಬ ಅಂತ ಅನ್ಸುತ್ತೆ. ಅದೇನೆ ಈ streetshoping ಅಂತ ಅಂದ್ರೆ ನೋಡೋದೇ ಒಂಥರ ಚಂದ ಅಲ್ಲ. ನಾವು ಈ ತರ ನೋಡ್ಕೊಂಡು ಹೋಗ್ತಾ ಇದ್ರೆ ಕಲರ್ ಕಲರ್ಫುಲ್ ಆಗಿರುತ್ತೆ. ಈ ವೇಲ್ಗಳೆಲ್ಲ ಶಾಲು ವೇಲ್ ಬರುತ್ತಲ್ಲ, ಆ ತರದ್ದು ದೊಡ್ಡ ವೇಲ್ ಇದು, ಹಂಡ್ರೆಡ್ ರುಪೀಸ್ ಇದನ್ನು. ಈ ತರ ಪ್ಯಾಂಟ್ಗಳೆಲ್ಲ ನೈಟ್ ವೇರ್ ಪ್ಯಾಂಟು ಅದೆಲ್ಲ ನೂರು ರೂಪಾಯಿನೇ. ಟೀ ಶರ್ಟು, ಈ ತರ ಪ್ಯಾಂಟು ಇದೆಲ್ಲಾನು. ಮತ್ತೆ ಈ ಕಡೆ ಶಾಪ್ಗಳು ಇರ್ತವೆ. ಪರ್ಸು ನೋಡ್ತಾ ಇರ್ಬೋದು, ಇದು ಪರ್ಸ್ ಎಲ್ಲಾನು ನೂರು ರೂಪಾಯಿನೇ. ನೋಡ್ತಾ ಇರ್ಬೋದು. ಟೀ ಶರ್ಟು ಮತ್ತೆ ನೈಟ್ ವೇರು ಡ್ರೆಸ್ಸು ಮತ್ತೆ ಜೆಂಟ್ಸ್ ವೇರ್ಸು ಇದೆಲ್ಲ ನೋಡಿ ತಗೊಂಡ್ರೆ ತುಂಬಾ ಕ್ವಾಲಿಟಿನೂ ಅಷ್ಟೇನೆ, ಅಷ್ಟು ಏನು ಚೀಪ್ ಅನ್ಸಲ್ಲ. ಈಗ ಕಡಿಮೆ ರೇಟ್ ಇದೆ ಅಂದ್ಬಿಟ್ಟು ಅದು ಚೀಪ್ ಅನ್ಸಲ್ಲ. ಈ ಬ್ಯಾಗ್ಗಳೆಲ್ಲಾನು ಅಷ್ಟೇನೆ, ಸ್ಕೂಲ್ ಬ್ಯಾಗು ಮತ್ತೆ ಕಾಲೇಜ್ ಬ್ಯಾಗು, ಟ್ರಾವೆಲ್ ಬ್ಯಾಗು ಎಲ್ಲ ತರ ಇರುತ್ತೆ. ಅದು ಅದೆಲ್ಲ ಟೈಪ್ಸ್ ಆಫ್ ರೇಟು. ಅದು ಯಾವ್ಯಾವ ಬ್ಯಾಗ್ ತಗೊಂಡ್ರೆ ಎಷ್ಟೆಷ್ಟು ರೇಟು ಅಂತ ಹೇಳ್ತಾರೆ. ಈ ತರ ಕಿಟ್ ಬ್ಯಾಗು ಇದೆಲ್ಲ ಟ್ರಾವೆಲ್ ಬ್ಯಾಗ್ ಎಲ್ಲ ಚೆನ್ನಾಗಿದೆ. ಕ್ವಾಲಿಟಿನೂ ನೋಡ್ತಾ ಇರ್ಬೋದು, ಅಷ್ಟು ರೇಟ್ಗೆ ಚೆನ್ನಾಗಿದೆ. ಮತ್ತೆ fancy items, clips, stickers, ups, nail polish, ribbons ಮತ್ತೆ ಬಡ್ಸು ನೋಡ್ತಾ ಇರ್ಬೋದು ಎಷ್ಟು. ಇದೆಲ್ಲ ten rupees, twenty rupees, fifty rupees ಆ ಥರ ಇದೆ. ಕ್ಲಿಪ್ಸ್ ಅಂತೂ ವೆರೈಟಿ ವೆರೈಟಿ ಕ್ಲಿಪ್ಸೇ ಇದ್ವು ತುಂಬಾನೇ.
ಆ ಕ್ಲಿಪ್ಸ್ ನೋಡ್ತಾ ಇದ್ದೀನಲ್ಲ, ಅದು ಫಿಫ್ಟಿ ರುಪೀಸ್ ಹೇಳಿದ್ರು. ಬಟ್ ದಪ್ಪ ಕೂದಲಿರೋರಿಗೆ ಈ ಥರದ್ದೆಲ್ಲ ಯೂಸ್ ಆಗುತ್ತೆ. ಆ ಬನಾನಾ ಕ್ಲಿಪ್ಪು ಗೋಲ್ಡ್ ಕಲರ್ ಇದೆಯಲ್ಲ, ಅದು ಟ್ವೆಂಟಿ ರುಪೀಸ್ ಹೇಳಿದ್ರು. ಬೇರೆ ಕಡೆ ಕೇಳಿದ್ರೆ ಬೇರೆ ಕಡೆ ಕೇಳಿದ್ರೆ twenty five rupees, thirty thirty rupees, forty rupees ಹೇಳ್ತಾರೆ. ಎಲ್ಲ ಪರವಾಗಿಲ್ಲ, ಕೇಳ್ಬೋದು. ಹತ್ತು ರೂಪಾಯಿಗೆ ಎರಡು ಕೊಡ್ತಾರೆ, ಹತ್ತು ರೂಪಾಯಿಗೆ ಒಂದು ದೊಡ್ಡದಾದರೆ, ಈ ಸಣ್ಣದು ಹತ್ತು ರೂಪಾಯಿಗೆ ಮೂರು, ಆ ಥರ ಸಿಗುತ್ತೆ. ಅದಾದಮೇಲೆ ಇದು ಆಪೋಸಿಟಲ್ಲಿ ಇದು ದೇವರಾಜ ಮಾರ್ಕೆಟ್ ಇದೆ. ಇದು ಮಾರ್ಕೆಟ್ ಒಳಗಡೆ ತರಕಾರಿ, ಸೊಪ್ಪು, ತರಕಾರಿ, ಹಣ್ಣು, ಪ್ರತಿಯೊಂದು ಎಲ್ಲ ಹೂವು, ಹಣ್ಣು, ದಿನಸಿ ದಿನಸಿ ಸಾಮಾನು, ಗದ್ಗೆ ಅಂಗಡಿ ಎಲ್ಲ ಇದೆ ಮಾರ್ಕೆಟ್ ಒಳಗಡೆ ಹೋದ್ರೆ. ನೋಡ್ತಾ ಇರ್ಬೋದು, ಇದೆಲ್ಲ ಟಾಪ್ಗಳೆಲ್ಲ ತ್ರೀ ಹಂಡ್ರೆಡು, ತ್ರೀ ಫಿಫ್ಟಿ ಹೇಳ್ತಾರೆ. ಪ್ಯಾಂಟ್ ಎಲ್ಲ ಇದೆಲ್ಲ ಹಂಡ್ರೆಡ್ ರುಪೀಸು, ಒನ್ ಫಿಫ್ಟಿ ಆ ಥರ ಹೇಳ್ತಾರೆ. ಇದು ಮತ್ತೆ ರೆಸ್ಟೋರೆಂಟ್ ಎಲ್ಲ ಇರುತ್ತೆ ಇಲ್ಲಿ, ಶಾಪ್ಗಳು ಇರ್ತದೆ ಇಲ್ಲೆಲ್ಲ, ಫರ್ನಿಚರ್ ಶಾಪು. ಇದೆಲ್ಲ ನೈಟ್ ವೇರ್ ಪ್ಯಾಂಟ್ಸ್ ಎಲ್ಲ ಹಂಡ್ರೆಡ್ ರುಪೀಸ್ ಅಷ್ಟೇ. ಬ್ಯಾಗು, ಹ್ಯಾಂಡ್ ಬ್ಯಾಗು ಇದೆಲ್ಲ ಚೆನ್ನಾಗಿರುತ್ತೆ. ಈ ಟವಲು ಮತ್ತು ವೇಲು ಮತ್ತು ಮಕ್ಕಳಿಗೆ ಜರ್ಕಿನ್ಗಳು, ಫ್ರಾಕು, ಲಂಗ ಬ್ಲೌಸು ಎಲ್ಲ ಕ್ಯೂಟ್ ಕ್ಯೂಟ್ ಆಗಿತ್ತು, ತುಂಬ ಚೆನ್ನಾಗಿದೆ. ನಾನು ಕೇಳಿದೆ, ಅದು ಮಿಡಿ ಥರ ಮಿಡಿ ಬರುತ್ತಲ್ಲ ಇದು, ಈ ಥರ ಕೇಳಿದೆ ನಾನು. ಅವರು ಅಂದರೆ ತೋರ್ಸೋದಕ್ಕೆ ನಾವು ತಗೊಳ್ಳಲ್ಲ ಅಂತಂದ್ರು ಪಾಪ ತೋರಿಸ್ತಾರೆ, ತಗೊಂಡು ನೋಡಿ ಪರವಾಗಿಲ್ಲ ಅಂತ. ಅದೇ ಇಷ್ಟ ಆಗೋದು. ಬೇರೆ ಕಡೆ ತೋರ್ಸೋದಕ್ಕೆ ಒಬ್ಬೊಬ್ರು ಇದು ಮಾಡ್ತಾರೆ, ಇವರು ತೋರಿಸ್ತಾರೆ. ಸುಮ್ಮನೆ ಆದರೂ ವಿಸಿಟ್ ಮಾಡ್ಬೋದು ನಾವು, ಸುಮ್ಮನೆ ನೋ ಟ್ರೈ ಮಾಡೋದಕ್ಕಾದರೂ ನೋಡ್ಬೋದು. ನೈಟ್ ವೇರ್ಸು ಮಕ್ಳುಗಳಿಗೆ. ಮತ್ತು ನಾವು ಒಂದು ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ ಹೋದರೆ ಸರಿ, ಅವಾಗ ತಾನೇ ಸ್ಟಾರ್ಟ್ ಮಾ ಓಪನ್ ಮಾಡ್ತಾ ಇರ್ತಾರೆ. ಮತ್ತು ಇದು ಬಾದ್ಶಾ ಬಾದ್ಶಾ ಶಾಪು ಇದು. ಅದರಲ್ಲೂ ಬಟ್ಟೆಗಳೆಲ್ಲ ಚೆನ್ನಾಗಿದ್ದಾವೆ.
ಇಲ್ಲೆಲ್ಲ ಮಿಕ್ಸಿ, ಇದು ಮನೆ ಐಟಮ್ ಶಾಪ್ಸ್, ಅದೆಲ್ಲ ಫ್ರೂಟ್ಸು ಎಲ್ಲ ಸಿಗುತ್ತೆ. ಹಂಡ್ರೆಡ್ ಒನ್ ಟ್ವೆಂಟಿಗೆ ತಗೋಬೋದು. ನಾವು ಅವ್ರು ಹೇಳ್ತಾರೆ ಒನ್ ಏಯ್ಟಿ ಹೇಳ್ತಾರೆ ಆಪಲೆಲ್ಲ, ನಾವು ಒನ್ ಟ್ವೆಂಟಿ ಹಂಡ್ರೆಡ್ಗೆ ಎಲ್ಲ ನೋಡಿ ತಗೋಬೋದು. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಅರಸು ಕಾಂಪ್ಲೆಕ್ಸ್ ಅಂತ ತುಂಬಾ ಫೇಮಸ್ಸು. ಇದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆಲ್ಲ ಪ್ರತಿಯೊಂದು ಬಟ್ಟೆಗಳು ಸಿಗುತ್ತೆ. ತುಂಬಾ ಫೇಮಸ್ ಇದು. ಇಲ್ಲಿ ಹೋದ್ರೆ ಎಲ್ಲಾ ತರದ ಬಟ್ಟೆನೂ ಸಿಗುತ್ತೆ, ಆ ತರದಿಲ್ಲ ಅಂತ ಹೇಳಂಗೆ ಇಲ್ಲ. ಮತ್ತೆ ಆ ಸೈಡು ಅಷ್ಟೇನೆ ಬಟ್ಟೆ ಅಂಗಡಿ ಮತ್ತೆ ಮೊಬೈಲ್ ಅಂಗಡಿ ಈ ತರ ಎಲ್ಲ ಇರುತ್ತೆ. ಶೂಸ್ ಎಲ್ಲ ಈ ತರ ಫುಟ್ವೇರು ಎಲ್ಲಾನು ಸಿಗುತ್ತೆ, ಎಲ್ಲಾ ತರ ಫುಟ್ವೇರ್ಸು ಸಿಗುತ್ತೆ. ಮತ್ತೆ ನೋಡಿ ಎಷ್ಟು ಕ್ಯೂಟ್ ಪುಟಾಣಿ ಮಕ್ಳಿಗೆ ಎಷ್ಟು ಕ್ಯೂಟ್ ಕ್ಯೂಟ್ ಶೂಸು ಸ್ಲಿಪ್ಪರ್ಸ್ ಎಲ್ಲ ಇದೆ ಅಂತ. ಮತ್ತೆ ಈ ಕಡೆ ಎಲ್ಲ ಬಂದ್ರೆ ಸ್ವಲ್ಪ ಶಾಪ್ಗಳಿದೆ. ಶಾಪ್ಗಳಲ್ಲೂ ಅಷ್ಟೇನೆ ತುಂಬಾ ಚೆನ್ನಾಗಿ ಕಲೆಕ್ಷನ್ ಇದೆ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂನು, ಗರ್ಲ್ಸು ಬಾಯ್ಸು ಎಲ್ಲಾ ಮಕ್ಳಿಗೂ ಸಿಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟ್ ಆಗಿದೆ ಅಲ್ಲ ಮಕ್ಳು ಫ್ರಾಕ್ಸ್ ಎಲ್ಲ. ಮತ್ತೆ ಇದು ಫ್ಯಾನ್ಸಿ ಟಾಪ್ಸ್ ನೋಡಿ, ಇದೇ ಕ್ವಾಲಿಟಿಲೇ ಇರುತ್ತೆ. ಶಾಪಲ್ಲಿ ಇಟ್ಕೊಂಡಿದ್ರು ಅದಕ್ಕೆ ಒನ್ ಟು ಡಬಲ್ ರೇಟ್ ಹೇಳ್ತಾರೆ. ಅದ್ರ ಬದಲು ನಾವು ಚೆನ್ನಾಗಿ ಹುಡುಕಿ ತಗೊಂಡ್ರೆ ಇದ್ರಲ್ಲೇ ತಗೋಬೋದಲ್ಲ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಫ್ಯಾನ್ಸಿ ಫ್ಯಾನ್ಸಿ ಟಾಪ್ಸ್ ಎಲ್ಲ ಸಿಗುತ್ತೆ. ಮಕ್ಕಳು ಒನ್ ಇಯರ್ ಬೇಬೀಸ್ಗೆ ಇದೆಲ್ಲ ಫ್ರಾಕ್ಸು, ಫ್ಯಾನ್ಸಿ ಟಾಪ್ಸು ಇದೆಲ್ಲನು. ಕುರ್ತಾಸ್ ನೋಡಿ ಒಂದಕ್ಕೊಂದು ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದೆ ಅಂತ.
ಮತ್ತೆ ಟೀ ಶರ್ಟ್ಗಳು ಅಷ್ಟೇನೆ, ಇದು ಒನ್ ಫಿಫ್ಟಿ ರುಪೀಸ್ ಅಷ್ಟೇ ಅಂತೆ. ಕ್ವಾಲಿಟಿ ನೋಡಿದೆ ನಾನು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ಪರವಾಗಿಲ್ಲ. ಅಲ್ಲಿ ಹಾಕಿರೋ ಟೀ ಶರ್ಟ್ ಎಲ್ಲ ಅದು ನೂರು ರೂಪಾಯಿ ನೂರೈವತ್ತಂತೆ. ನೋಡ್ತಾ ಇರ್ಬೋದು, ನೂರ ಐವತ್ತು. ಇದು ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು ಅದು. ಇಲ್ಲಿ ವೆಲ್ವೆಟ್ ಬ್ಲೌಸಸ್ ಸಿಗುತ್ತೆ. Variety variety of blouses, velvet blouse ಮತ್ತೆ ಪ್ಲೇನ್ ಬ್ಲೌಸು, ವರ್ಕ್ ಬ್ಲೌಸ್ ಬರುತ್ತಲ್ಲ ಆ ಥರದ ಬ್ಲೌಸ್, ಪ್ರಿಂಟೆಡ್ ವರ್ಕ್ ಆ ಥರ ಬ್ಲೌಸು, ಎಲ್ಲ ಥರ ಬ್ಲೌಸು ಸಿಗುತ್ತೆ. ಮತ್ತೆ ಇದರಲ್ಲಿ ಡ್ರೆಸ್ ಮೆಟೀರಿಯಲ್ ಸಿಗುತ್ತೆ. ಗೌನು ಮತ್ತೆ ಲೆಹಂಗಾ ಏನಾದರೂ ಸ್ಟಿಚ್ ಮಾಡಿಸ್ಬೋದು ಅಂದ್ರೆ ಆ ಶಾಪಲ್ಲಿ ಸಿಗುತ್ತೆ. ತುಂಬಾ ಬೆಸ್ಟ್ ಕಲೆಕ್ಷನ್ ಇದೆ ಅದರಲ್ಲಿ. ಮತ್ತೆ ಇಲ್ಲಿ ರೆಡಿಮೇಡ್ ಬ್ಲೌಸ್ ಸಿಗುತ್ತೆ, ಬ್ಲೌಸ್ ಪೀಸು, ಬ್ಲೌಸು ಎಲ್ಲ ಸಿಗುತ್ತೆ. ಆಮೇಲೆ ನೋಡ್ತಾ ಇರ್ಬೋದು ಈ ಬೊಂಬೆಗಳಿಗೆಲ್ಲ ಎಷ್ಟು ನೀಟಾಗಿ ಸ್ಯಾರಿ ಉಡ್ಸಿದ್ದಾರೆ ಅಂತ. ಎಷ್ಟು ನೀಟಾಗಿ ಕೂತಿದೆ ಅಲ್ಲ, ನಾವೇ ಉಟ್ಕೊಳ್ಳಲ್ಲ ಆ ತರ ನೀಟಾಗಿ ಉಡ್ಸಿದ್ದಾರೆ ಬೊಂಬೆಗಳಿಗೆಲ್ಲ. ಮತ್ತೆ ಇಲ್ಲಿ ಸ್ಯಾರಿ ಕಲೆಕ್ಷನ್ ಎಲ್ಲ ಸಿಂಪಲ್ ಸ್ಯಾರಿಗಳೆಲ್ಲ ಇದೆ. ಮತ್ತೆ ಇದು ವರ್ಕ್ ಮಾಡಿಸೋದು, ಬ್ಲೌಸ್ಗಳಿಗೆಲ್ಲ ವರ್ಕ್ ಮಾಡಿಸೋದು. ನೋಡಿ, ಯಾವ ಗಲ್ಲಿಗೆ ಹೋದ್ರುನು ಕುರ್ತಾಸು ಕುರ್ತಾಸು. ಎಷ್ಟು ಕಲೆಕ್ಷನ್ ಇಟ್ಟಿದ್ದಾರೆ ಅಂದ್ರೆ ಕುರ್ತಾಸು ಯಪ್ಪ. ಮತ್ತೆ ಇದು fancy items, bangles, earrings, stickers, lipstick, ಸರ, ಪ್ರತಿಯೊಂದು ಐಟಮು ಸಿಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ.
ಮತ್ತೆ ಇಲ್ಲಿ ಲೆಹಂಗಾ ಇದೆ, ಅದು ಒನ್ ತೌಸಂಡ್ ರುಪೀಸು. ಮತ್ತೆ ಸ್ಯಾರಿ ಸಿಕ್ಸ್ ಹಂಡ್ರೆಡು. ನೋಡುತ್ತಾ ಇರ್ಬೋದು, ಇದು ಸೆಟ್ ಐಟಮ್ಸು. ಮತ್ತೆ ಮಕ್ಕಳಿಗೆ ಜಡೆ ಬಿಲ್ಲೆ ಬರುತ್ತಲ್ಲ ಆ ಥರದ್ದು ಸರ, ಓಲೆ, ಮತ್ತೆ ಸೊಂಟದ ಡಾಬು ಎಲ್ಲ ಚೆನ್ನಾಗಿದ್ದಾವೆ. ಮತ್ತೆ ಇದು ಸೆಂದಿಲ್ ಕುಮಾರ್ ಟೆಕ್ಸ್ಟೈಲು, ಆನಂದ್ ಬ್ರದರ್ಸು. ಈ ಶೋರೂಮ್ ಈ ಶೋರೂಮ್ ರೋಡಲ್ಲಿ ಹೋದ್ರೆ ಎಲೆಕ್ಟ್ರಿಕಲ್ಸ್ ಐಟಮ್ಸು ಮತ್ತೆ ರಿಪೇರಿ ಮಾಡೋ ಶಾಪ್ಸು, ಫರ್ನಿಚರ್ಸು, ಇವೆಲ್ಲ ಸೆಕೆಂಡ್ ಹ್ಯಾಂಡ್ಸ್ ಶೋರೂಮು ಎಲ್ಲ ಸಿಗುತ್ತೆ ಇಲ್ಲಿ.
ಮತ್ತೆ ನಾವು ಮೇನ್ ರೋಡ್ಗೆ ಬಂದ್ವಿ. ಈ ಅಂಕಲ್ ನೋಡಿ ಇವಾಗ
ಫೋನ್ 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 ಏರ್ಫೋನ್ ವಿಡಿಯೋ ಮಾಡು.
ಅವ್ರಿಗೆ ಗೊತ್ತಾಯ್ತು ನಾವು ವಿಡಿಯೋ ಮಾಡ್ತಾ ಇದ್ದೀವಿ ಅಂತ. ಅದಕ್ಕೆ ಅವರು ಇಯರ್ ಫೋನ್ನ ಇಯರ್ ಫೋನ್ ತಗೊಳ್ಳಿ ಅಂತ ವಿಡಿಯೋ ತೋರಿಸ್ತಾ ಇದ್ರು. ಅದು ಜಸ್ಟ್ ಫಿಫ್ಟಿ ರುಪೀಸ್ ಅಂತ ಅಷ್ಟೇ ಅಂತೆ ಇಯರ್ ಫೋನು. ಮತ್ತೆ ಇದೆಲ್ಲ ಮೇಲ್ಗಡೆ ಜರ್ಕಿನ್ ಬರುತ್ತಲ್ಲ ಟಾಪ್ ಮೇಲೆ ಹಾಕೊಳ್ಳೋದಕ್ಕೆ, ಆ ಥರದ್ದೆಲ್ಲ ಚೆನ್ನಾಗಿದೆ. ಈ ಥರದ್ದೆಲ್ಲ ಇದೆಲ್ಲ ಹಂಡ್ರೆಡ್ ರುಪೀಸ್ ಅಷ್ಟೇನೆ. ಮತ್ತೆ ಇದು ಕೆ ಆರ್ ಹಾಸ್ಪಿಟಲ್ ಆಪೋಸಿಟ್ ಇರೋದು ಇದು. ಇದೆಲ್ಲಾನು ಪ್ರಾಚೀನ ಕಾಲದ ಐಟಮ್ ಎಲ್ಲಾನು ಈ ತರ ಸೇಲ್ಗೆ ಇಟ್ಟಿದ್ದಾರೆ. ಇದು ನೋಡ್ತಾ ಇರ್ಬೋದು, ಪ್ಲೇಟು, ತಟ್ಟೆ, ಮತ್ತೆ ಧೂಪದ ಬತ್ತಿ, ಮತ್ತೆ ಇದು ಕಾಸುಗಳು ಬರುತ್ತಲ್ಲ ಚೇಂಜ್ ಕಾಯಿನ್ಗಳು, ಹತ್ತು ಪೈಸೆ ಐದು ಪೈಸೆ ಆಗಿನ ಕಾಲದ್ದು ಕಾಸುಗಳು ಬರ್ತಾ ಇತ್ತಲ್ಲ, ಅದು ಕಾಯಿನ್ಸ್ ಎಲ್ಲ ಇಟ್ಟಿದ್ದಾರೆ.
ಇದೆಲ್ಲ ಏನ್ ಅನ್ಸುತ್ತೆ ಅಂತ ಅಂದ್ರೆ ಇದೆಲ್ಲ ಪ್ರಾಚೀನ ಕಾಲದ ವಸ್ತುಗಳು, ಯಾರ್ಯಾರು ಯೂಸ್ ಮಾಡಿರ್ತಾರೋ ಏನೋ ಇದೆಲ್ಲಾನು. ಆದ್ರೂನು ಈಗ ಯೂಸ್ ಮಾಡಿರೋರಿಲ್ಲ, ಯೂಸ್ ಮಾಡಿರೋ ವಸ್ತುಗಳಿದೆ. ಅದ್ರಲ್ಲೇ ಜನಗಳು ತಿಳ್ ತಿಳ್ಕೊಬೇಕು, ನಮ್ದು ತಮ್ದು ನಮ್ದು ತಮ್ದು ಅಂತ ಆ, ಅಷ್ಟು ಇದ್ ಮಾಡ್ತಾರಲ್ಲ. ಯಾರು ಏನ್ ಹೊತ್ಕೊಂಡ್ ಹೋಗಿದ್ದಾರೆ ಈಗ? ಇದು ಎಷ್ಟು ಎಷ್ಟು ತಲೆಮಾರಿಂದ ಯೂಸ್ ಮಾಡಿರೋ ವಸ್ತುಗಳ ಗೊತ್ತಿಲ್ಲ, ಬಟ್ ಅದು ವಸ್ತುಗಳು ಮಾತ್ರ ಶಾಶ್ ಶಾಶ್ವತವಾಗಿದೆ. ಮನ್ಸರು ಮಾತ್ರ ಎಲ್ಲಿದ್ದಾರೆ, ಮಣ್ಣಲ್ಲಿ ಮಣ್ಣಾಗಿ ಅವ್ರ ಮೂಳೆನೂ ಇರಲ್ಲ. ಆ ಥರ ಇರೋರು ಸುಮ್ಮನೆ ಇರೋ ಇರೋವರೆಗೂ ಎಲ್ಲರ ಜೊತೆ ಚೆನ್ನಾಗಿದ್ದು ಹೋಗ್ಬೇಕು ಹೊರ್ತು ನಂದು ತಂದು ಅಂದ್ಕೊಂಡು ಮನುಷ್ಯ ಮನ್ಸನ್ನ ದೂರ ಮಾಡ್ಕೊಂಡು ಅವ್ರ ಜೊತೆ ದ್ವೇಷ ಮಾಡ್ಕೊಂಡು ಈ ಥರ ವಸ್ತುಗಳ ಜೊತೆ ಸಂಬಂಧ ಬೆಳೆಸ್ಕೊಂಡು ಇದ್ರೆ ಈ ವಸ್ತುಗಳು ಏನು ನೆನ್ಸ್ಕೊಳ್ಳಲ್ಲ ನಮ್ಮನ್ನ. ಮನ್ಸ ಆದ್ರೆ ಅವ್ರ ಮನ್ಸಲ್ಲಾದ್ರೆ ನಾವು ಚೆನ್ನಾಗಿದ್ರೆ ಅವ್ರ ಮನ್ಸಲ್ಲಾದ್ರೂ ನಾವು ಅವ್ರು ಇರೋವರೆಗೂ ಆದ್ರೂ ಇರ್ತೀವಿ. ಅದೇ ಈ ಮೆಸೇಜು ಅಂತ ಅನ್ಸುತ್ತೆ. ಈ ತರ ಇಟ್ಕೊಂಡು ಪ್ರಾಚೀನ ಕಾಲದ್ದು ಐಟಮ್ ಎಲ್ಲ ಇಟ್ಕೊಂಡು ಸೇಲ್ ಮಾಡ್ತಾ ಇದ್ದಾರೆ. ಈಗ ಅದು ದುಡ್ಡಿಗೆಲ್ಲ ಅದಕ್ಕೆ ಬೆಲೆನೇ ಇಲ್ಲ ಇವಾಗ. ಅವಾಗ ಇದೇ ದುಡ್ಡು ಅವಾಗ ಎಷ್ಟು ಬೆಲೆ ಇರ್ತಿತ್ತು, ಬಟ್ ಇವಾಗ ಅದ್ರ ಬೆಲೆನೇ ಇಲ್ಲ. ಸೊ ಯಾಕೆ ಎಲ್ಲಾರ ಜೊತೆನೂ ದ್ವೇಷ, ಕೋಪ, ಸಿಟ್ಟು, ಅಸೂಹೆ ಇಟ್ಕೊಂಡೇ ಸಾಧಿಸ್ಬೇಕು? ಎಲ್ಲಾರ ಜೊತೆನೂ ನಗ್ನಗ್ತಾ ಚೆನ್ನಾಗಿರಿ ಅಂತ ನನ್ನ ಯೂಟ್ಯೂಬ್ ಚಾನಲ್ ಕಡೆಯಿಂದ ಒಂದು ಸಣ್ಣ ರಿಕ್ವೆಸ್ಟು ಫ್ರೆಂಡ್ಸ್. ಹಳೆ ಕಾಲದ್ದು ಕಾಸುಗಳು. ಮತ್ತೆ ಇದು ಹ್ಯಾಂಡ್ ಕ್ರಾಫ್ಟು ಐಟಮ್ಸ್ ಇರುತ್ತೆ ಒಳಗಡೆ. ಒಂದ್ಸಲ ಈ ಕಡೆ ಬಂದಾಗ ಒಂದ್ಸಲ ಹೋಗಿದ್ ಬನ್ನಿ. ಇದಕ್ಕೆ ಎಂಟ್ರಿ ಫೀಸ್ ಏನು ಇರಲ್ಲ, ಫ್ರೀ ಎಂಟ್ರಿ ಇರುತ್ತೆ. ಸ್ಯಾಂಡಲ್ ಪರ್ಫ್ಯೂಮು, ಅಗರಬತ್ತಿ, ಆ, ಈ ತರ ಫರ್ನಿಚರ್ಗಳು ಮತ್ತೆ ಬೊಂ ಬೊಂಬೆಗಳು ವುಡ್ಡಿಂದ ಹ್ಯಾಂಡ್ ಕ್ರಾಫ್ಟ್ ಮಾಡಿದ್ದಾರೆ. ತುಂಬಾ ವೆರೈಟಿ ಹ್ಯಾಂಡ್ ಕ್ರಾಫ್ಟ್ ಮಾಡಿದ್ದಾರೆ. ಒಂದ್ಸಲ ಇದ್ರ ಒಳಗಡೆ ವಿಸಿಟ್ ಮಾಡಿ ನೋಡಿ, ಅದ್ರ ರೇಟ್ ನೋಡಿದ್ರೆ ನೀವೇ ಶಾಕ್ ಆಗ್ತೀರಾ. ಅದಾದ್ಮೇಲೆ ನಮ್ಮ ಪಕ್ಕದ ಮನೆ ಹುಡುಗಿಗೆ ಡ್ರೆಸ್ ತಗೋಬೇಕಿತ್ತು, ಅದ್ ಅದ್ರಿಂದ ಇದು ಶಾಪಿಗೆ ಬಂದಿದ್ವಿ. ಇದು ಆ ಮನ್ನರ್ಸ್ ಅಂಗಡಿ ಇದೆಯಲ್ಲ, ಅದ್ರ ಆಪೋಸಿಟ್ ರೋಡ್ ಗಲ್ಲಿ ಬರುತ್ತೆ, ಅದ್ರಲ್ಲಿ ಈ ಶಾಪ್ ಬರೋದು. ತುಂಬಾ ಚೆನ್ನಾಗಿದೆ ಇಲ್ಲಿ ಗೌನ್ಗಳೆಲ್ಲ ತುಂಬಾ ಚೆನ್ನಾಗಿದೆ ಕಲೆಕ್ಷನ್. ಮನ್ನಾರ್ಸ್ ಶೋರೂಮ್ ಆಪೋಸಿಟ್ ಗಲ್ಲಿ ಬರುತ್ತಲ್ಲ, ಗಲ್ಲಿ ಒಳಗಡೆನೆ ಇರುತ್ತೆ ಶಾಪು.
ಇದೆಲ್ಲ ಶಾಪಿಂಗ್ ಎಲ್ಲ ಮುಗೀತು. ಫೈನಲಿ ಮಳೆ ಬಂದ್ಬಿಡ್ತು. ತುಂಬ ಚೆನ್ನಾಗಿತ್ತು ಫೀಲು. ಈ streetshoping ಎಕ್ಸ್ಪೀರಿಯನ್ಸ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಮೈಸೂರಿಗೊಂದ್ಸಲ ವಿಸಿಟ್ ಮಾಡಿ.